ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನಲ್ಲಿರುವ ಸರಳತೆ, ನಿನ್ನಲ್ಲಿರುವ ನಮ್ರತೆ, ನಿನ್ನಲ್ಲಿರುವ ಕರುಣೆಯೇ ನಿನ್ನ ಭಕ್ತಿಯಾಗುತ್ತದೆ. ನಿನ್ನಲ್ಲಿರುವ ಪ್ರಾಮಾಣಿಕತೆಯೇ ನನ್ನ ಪೂಜೆಯಾಗುತ್ತದೆ. ನಿನ್ನಲ್ಲಿರುವ ಒಳ್ಳೆಯತನವೇ ನಿನ್ನ ವ್ರತವಾಗುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಬೇಡುವಾಗ ಪೂರ್ಣ ಮನಸ್ಸಿನಿಂದ ಬೇಡು. ನಿನಗೆ ನೋವನ್ನುಂಟು ಮಾಡಿದವರು ನಿನ್ನ ನೆನಪಿಗೆ ಬಂದಾಗಲೂ ಅದೇ ಪ್ರಾರ್ಥನೆ ನಿನ್ನ ಮನಸ್ಸಿನಲ್ಲಿರಲಿ. ಏಕೆಂದರೆ ಅವರಿಗೆ ಒಳ್ಳೆಯದಾದರೆ ಮಾತ್ರವೇ ಅವರು ಅವರ ತಪ್ಪುಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಲು ಸಾಧ್ಯ. ಅದರಿಂದ ಹಲವರಿಗೆ ಒಳ್ಳೆಯದಾಗುತ್ತದೆ. ಇಲ್ಲವಾದರೆ ಅವರು ಮಾಡುವ ತಪ್ಪುಗಳೇ ಹೆಚ್ಚಾಗುತ್ತದೆ. ಅದರಿಂದ ಯಾರಿಗೆ ಏನು ಪ್ರಯೋಜನ? ಒಂದಲ್ಲ ಒಂದು ದಿನ ಎಲ್ಲರೂ ಅವರ ಕರ್ಮವನ್ನು ಎದುರಿಸಬೇಕಾಗುತ್ತದೆ. ನಿನ್ನ ಮನಸ್ಸಿನಲ್ಲಿ ಕೋಪ, ದ್ವೇಷವಿರದಿರಲಿ. ನಿನ್ನ ಮಾತುಗಳಲ್ಲಿ ನಿಂದೆಯಿಲ್ಲದಿರಲಿ. ನಿನ್ನ ಕಾರ್ಯಗಳಲ್ಲಿ ನಕಾರಾತ್ಮಕತೆ ಇಲ್ಲದಿರಲಿ. ಎಲ್ಲ ರೀತಿಯ ನಕಾರಾತ್ಮಕತೆಯನ್ನು ನನ್ನ ಪಾದಗಳಲ್ಲಿ ಒಪ್ಪಿಸು. ಸಕಾರಾತ್ಮಕವಾಗಿ ತನ್ನನ್ನಿಟ್ಟುಕೊಳ್ಳುವೆ ಎಂದು ನನಗೆ ಭರವಸೆಯನ್ನು ನೀಡು. ನನ್ನ ಮಗುವೇ, ಮೊದಲನೇ ಹೆಜ್ಜೆ ನಿನ್ನದಾಗಿದ್ದರೆ ಸಾಕು. ಮುಂದಿನ ಹೆಜ್ಜೆಯಲ್ಲೇ ನಿನಗೆ ಈ ಸಾಯಿಯ ಬೆಂಬಲವಿರುತ್ತದೆ. ಈ ಸಾಯಿಯ ಮಗುವಾಗಿರುವುದು ಸುಲಭವೆಂದು ನಂಬು. ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.